ನಮಸ್ಕಾರಗಳು. kannada koralu ಅಂತಾರಾಷ್ಟ್ರೀಯ ಮಹಿಳಾ ಸಮಾನತೆ ದಿನದ ಅಂಗವಾಗಿ ಮಹಿಳಾ ಸಮಾನತೆಯ ಕುರಿತು ಕೆಲವು ಘೋಷಣೆಗಳು ನೋಡೋಣ ಬನ್ನಿ. ಮಹಿಳೆ ಸಮಾಜದ ಶಕ್ತಿ, ಸಮಾನತೆ ಅವಳ ಹಕ್ಕು. ಮಹಿಳೆಗೆ ಗೌರವ ಕೊಡು, ಸಮಾಜಕ್ಕೆ ಬೆಳಕು ಕೊಡು. ಸಮಾನ ಹಕ್ಕು ಮಹಿಳೆಗೆ, ಸಮೃದ್ಧಿ ನಾಡಿಗೆ. ಮಹಿಳೆ ಹಿಂದಿದ್ದರೆ ದೇಶ ಮುಂದುವರಿಯುವುದಿಲ್ಲ. ಮಹಿಳೆಗೂ ಸಮಾನ ಅವಕಾಶ ಸಮಾಜದ ನಿಜವಾದ ಅಭಿವೃದ್ಧಿ. ಮಹಿಳೆ ಬಲಿಷ್ಠರಾದರೆ ರಾಷ್ಟ್ರ ಶ್ರೇಷ್ಠವಾಗುತ್ತದೆ. ಸಮಾನತೆ ಕೇವಲ ಮಾತಲ್ಲ, ಪ್ರತಿಯೊಬ್ಬರ ಜವಾಬ್ದಾರಿ. ಅವಳಿಗಿರುವ ಹಕ್ಕು ಬದುಕಲು ಸಮಾನ ಹಾದಿ. ಮಹಿಳೆಗೂ ಸಮಾನ ಅವಕಾಶ ಸಮಾಜದ ನಿಜವಾದ ಅಭಿವೃದ್ಧಿ. ಮಹಿಳೆಯ ಕನಸುಗಳನ್ನು ಬೆಳೆಸೋಣ, ಸಮಾಜವನ್ನು ಬೆಳಗಿಸೋಣ. ಮಹಿಳೆಯನ್ನು ಗೌರವಿಸಿದ ಮನೆ ಸಂತೋಷದ ತಾಣ. ಮಹಿಳೆಗೊಂದು ಅವಕಾಶ, ಸಮಾಜಕ್ಕೊಂದು ಪ್ರಗತಿ. ಮಹಿಳೆಯ ಶಕ್ತಿ ಸಮಾಜದ ಯುಕ್ತಿ. ಮಹಿಳೆಗೆ ಸಮಾನ ಹಕ್ಕು ಮನುಷ್ಯತ್ವದ ಗುರುತು. ಮಹಿಳೆ ಬಲವಂತಳಲ್ಲ, ಬುದ್ಧಿವಂತಳೂ ಹೌದು. ಅವಳ ಕನಸುಗಳಿಗೆ ಅಡ್ಡಿಬೇಡ, ಅವಳ ಹಕ್ಕುಗಳಿಗೆ ತಡೆಬೇಡ. ಮಹಿಳೆಯ ಸಮಾನತೆ ಸಮುದಾಯದ ಸಮೃದ್ಧತೆ. ಮಹಿಳೆಗೆ ಹಕ್ಕುಗಳಿಲ್ಲದೆ ಸಮಾಜ ಪೂರ್ಣವಲ್ಲ. ಮಹಿಳೆಗೆ ಸಮಾನತೆ ನಿಜವಾದ ಸ್ವಾತಂತ್ರ್ಯ. ಮಹಿಳೆ ಗೌರವದ ಪ್ರತೀಕ, ಸಮಾನತೆ ಜೀವನದ ನೈತಿಕ. ಸಮಾನತೆ ಇಲ್ಲದೆ ಸ್ವಾತಂತ್ರ್ಯವಿಲ್ಲ, ಮಹಿಳೆ ಇಲ್ಲದೆ ಸಮಾಜವಿಲ್ಲ. ಮಹಿಳೆ ಸಮಾಜದ ಶಕ್ತಿ, ಮಹಿಳೆ ಸಮಾಜದ ಯುಕ್ತಿ ಎಂದು ಹೇಳುತ್ತಾ ಈ ಘೋಷಣೆಗಳನ್ನು ಶಾಲಾ ಪ್ರಬಂಧಕ್ಕಾಗಿ, ಭಾಷಣಕ್ಕಾಗಿ ಉಪಯೋಗಿಸಬಹುದು. ಕೇಳಿದ್ದಕ್ಕಾಗಿ ಧನ್ಯವಾದಗಳು.